ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಜನಪದ ಸಂಸ್ಕೃತದ ಜೊತೆಗೆ ದುಡಿಮೆ ಕಲಿಸುತ್ತಿತ್ತು ಎಂದು ನಿರ್ದೇಶಕ ಎಂಎಂ ಬೆಳಗಲ್ ಹೇಳಿದರು. ಜನರಿಂದ ಬರುವ ಪ್ರತಿಯೊಂದು ಕಲಾ ಸೊಬಗಿನ ಪದಗಳು ಜಾನಪದಗಳಾಗಿವೆ. ಅವುಗಳು ಎಲ್ಲವೂ ಸೇರಿರುವುದೇ ಜನಪದ ಆಗಿದೆ. ನಮ್ಮ ನಾಡಿನ ಪೂರ್ವಜರು ಪ್ರತಿಯೊಂದು ಸನ್ನಿವೇಶಕ್ಕೂ ಈ ಜನಪದ ಹಾಡುಗಳನ್ನು ಹಾಡುತ್ತಾ ರೂಢಿಯಲ್ಲಿ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದರು ಎಂದು ಅಕ್ಷರ ದಾಸೋಹ ನಿರ್ದೇಶಕ ಎಂಎಂ ಬೆಳಗಲ್ ಹೇಳಿದರು. ಅವರು ಪಟ್ಟಣದ ಸರ್ಕಾರಿ ಪರಿ- ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡ ರಾಜ್ಯ ಯುವ ಸಂಘಗಳ ಒಕ್ಕೂಟ ಜಿಲ್ಲಾ ಮತ್ತು ತಾಲೂಕಾ ಘಟಕ ಮುದ್ದೇಬಿಹಾಳ ಜನಪದ ಪರಿಷತ್ ವತಿಯಿಂದ ಹಮ್ಮಿಕೊಂಡ ವಿಕಾಸಕ್ಕಾಗಿ ಜನಪದ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಅವರು ಮಾತನಾಡಿದರು. ಈ ವೇಳೆ ಸಮಾಜ ಸೇವಕ ನೇತಾಜಿ ನಲವಡೆ, ರೈತ ಮುಖಂಡರಾದ ಅರವಿಂದ್ ಕೊಪ್ಪ, ಮಹಿಳಾ ಸಂಘಟನೆಯ ಗಿರಿಜಾ ಕಡಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ, ಪ್ರಾಸ್ತಾವಿಕವಾಗಿ ಪ್ರೊಫೆಸರ್ ಐಬಿ ಹಿರೇಮಠ್ ಸೇರಿದಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ದಾನಾಯಸ್ವಾಮಿ ಹಿರೇಮಠ, ಪುರಸಭೆ ಉಪಾಧ್ಯಕ್ಷ ಪ್ರೀತಿ ದೇಗಿನಾಳ್, ಸದಸ್ಯೆ ಪ್ರತಿಭಾ ಅಂಗಡಿಗೇರಿ, ಗಿರಿಜಾ ಕಡಿ, ಮಲ್ಲಿಕಾರ್ಜುನ್ ಸೊನ್ನದ, ಎಆರ್ ಮುಲ್ಲಾ ತಾಲೂಕು ಅಧ್ಯಕ್ಷರು ಹಾಗೂ ಮಹಾಂತೇಶ್ ಗಂಗನಗೌಡ, ರಾಜು ತುಂಬಿಗಿ, ಸಂಗಮೇಶ್ ಹಾರಿವಾಳ ಸೇರಿದಂತೆ ಉಪಸ್ಥಿತರಿದ್ದರು. ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಜನಪದ ಕಲಾವಿದರಿಗೆ, ಮುಖಂಡರಿಗೆ ಗೌರವಿಸಿದರು. ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಪುಂಡ್ಲಿಕ್ ಮುರಾಳ್ ಸ್ವಾಗತಿಸಿದರು. ಉಪನ್ಯಾಸಕ ಬಡಗೇರ್ ನಿರೂಪಿಸಿದರು. ಎಸ್ ಜಿ ಲೊಟಗೇರಿ ವಂದಿಸಿದರು. ಶ್ರೀ ನೀಲಮ್ಮ ತಾಯಿಯವರು ಸಾನ್ನಿಧ್ಯ ವಹಿಸಿದ್ರು. ರೇಣುಕಾ ಹಳ್ಳೂರು ಸೇರಿದಂತೆ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು.
ಅಂತಹದ್ದು ಎಲ್ಲೂ ಕೂಡ ಸಿಗದೇ ಇರ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆದ ಆಗಿದೆ. ಅದಕ್ಕಾಗಿ ಬಹುತೇಕ ಆ, ಎಲ್ಲಿ ಹೋದವೋ ಆ ಹಂತಿಯ ದಿನಗಳು ಅಂತ ನಾವು ಭಾವಿಸ್ಕೋತೇವೆ. ಎಲ್ಲಿ ಹೋದರೂ ಹಂತಿ ಪದಗಳನ್ನ ಹಾಡ್ತಕ್ಕಂತಹ ಕಲಾವಿದರು. ಅದಕ್ಕಾಗಿ ಅಂತಹ ದಿನಗಳನ್ನು ನಾವ್ಯಾರು ಕೂಡ ಇವತ್ತು ನೋಡ್ಲಿಕ್ಕೆ ಆಗೋದಿಲ್ಲ. ಅದು ಹೇಗೆ ಇತ್ತು ಅನ್ನೋದಕ್ಕಾಗಿ ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ ಅಂತಕ್ಕಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಅದು ಹೇಗಿದೆ, ಜನಪದ ಮತ್ತು ಜಾನಪದಕ್ಕೆ ಇರ್ತಕ್ಕಂತಹ ವ್ಯತ್ಯಾಸ ಅಂತಂದ್ರೆ ಏನು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಜನಪದ ಮತ್ತು ಜಾನಪದ. ಜನಪದ ಅಂತಂತಂದ್ರೆ ಒಂದು ನೀವು ಗಾಡಿಯ ಗಾಲಿಯನ್ನ ನೋಡಿರ್ತೀರಿ. ಜನಪದ ಅಂದ್ರೆ ಅದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು. ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಜನಪದ ಅಂತಂದ್ರೆ ಒಂದು ಎತ್ತಿನ ಗಾಲಿ. ಆ ಗಾಲಿಯಲ್ಲಿ ಒಂದು ಚಕ್ರ ಇರುತ್ತಲ್ಲ, ಆ ಚಕ್ರಕ್ಕೆ ಮತ್ತೆ ತೋಳುಗಳು ಇರ್ತವೆ, ತಮಗೆ ಗೊತ್ತಿದೆ. ಆ ತೋಳುಗಳೇನಿದಾವೆ ಅವು ಜಾನಪದ. ಅಂದ್ರೆ ಜನಪದ ಅನ್ನುವಂಥದ್ದು ದೊಡ್ಡದು, ಅದರಲ್ಲಿ ಜಾನಪದ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಾದಂತಹ ಒಂದು ಕಲಾ ಪ್ರಕಾರಗಳು. ಉದಾಹರಣೆಗಾಗಿ ಬೀಸುವ ಹಾಡಾಗಿರ್ಬೋದು, ಕುಟ್ಟುವ ಹಾಡಾಗಿರ್ಬೋದು, ಚೌಡಿಕೆ ಪದ ಆಗಿರ್ಬೋದು, ಕರಡಿ ಕುಣಿತ ಆಗಿರ್ಬೋದು, ಆಮೇಲೆ ಲಾಲಿ ಹಾಡುಗಳಾಗಿರ್ಬೋದು, ಜೊತೆಗೆ ಹಂತಿಯ ಹಾಡು, ರಿವಾಯ್ತಿ ಪದ, ಹೋಳಿ ಹುಣ್ಣಿಮೆ ಹಾಡು, ಮಲಗಿದಾಗ, ಸತ್ತಾಗ, ಹುಟ್ಟಿದಾಗ ಏನೇನೆಲ್ಲ ಪ್ರಕಾರಗಳು ಬರ್ತವೆ ಅವೆಲ್ಲವುಗಳು ಕೂಡ ಜಾನಪದ. ಇವೆಲ್ಲವುಗಳನ್ನ ಒಟ್ಟಾಗಿ ತಿರುಗಿಸ್ತಕ್ಕಂತಹ ಚಕ್ರ ಏನಿದೆ ಅದು ಜನಪದ. ಸೊ ಇದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು.
ಇಂದ ನಿಮ್ಗೆಲ್ಲರಿಗೂ ಹೇಳ್ಬೇಕಾಗಿರೋ ಜೊತೆಗೆ ನೀವು ಇಂಗ್ಲೀಷಿನ ಜೊತೆಗೆ ಕನ್ನಡ ಎದಕ್ಕಪ್ಪ ಅಂದ್ರೆ ಇವತ್ತು ಜಾನಪದ ಬಗ್ಗೆ ಭಾಳ ಹೇಳಿದ್ರು ಸರ್. ಇದೆಲ್ಲ ಭಾಳ ಜನ ಶಿಕ್ಷಕರು ಇನ್ನ ಈಗ ಐ ಬಿ ಮಾಡ್ರು ನಮ್ಮ ಸರ್ ಭಾಳ ಹೇಳಿದಾರೆ ನಿಮ್ಗೆ. ಇನ್ನು ಅದ್ಭುತ ಏನೋ ಮಾತಾಡಕ್ಕೆ ಕೊಟ್ಟರೆ ಇನ್ನೊಂದು ತಾಸು ಮಾತಾಡ್ತಾರೆ ಸರ್. ಅದ್ರ ಜೊತೆಗೆ ಇನ್ನ ಅರವಿಂದ್ ಕೊಪ್ಪ ಅವ್ರು ಹೇಳ್ಬೇಕಾಗ್ಯದ, ಅವರು ಅದ್ಭುತ ವಾಗ್ಮಿಗಳದಾರ, ಅವರೆಲ್ಲ ಹೇಳ್ಬೇಕಾಗಿತ್ತು, ನೀವೆಲ್ಲ ಕೇಳ್ಬೇಕಾಗಿತ್ತು ಕರೆ ನಿಮಗೂ ಟೈಮ್ ಭಾಳ ಆಗೈತಿ. ಆದ ಕಾರಣದಿಂದ ನೀವು ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೆ ತಿಳಿಸುತ್ತಾ, ಅದೇ ರೀತಿಯಾಗಿ ನಮ್ಮ ತಾಯಿ ನೀಲಮ್ಮ ತಾಯಿಯವರಿಗೆ, ಅದೇ ರೀತಿಯಾಗಿ ನೇತಾಜಿ ನಲ್ಲೋಡಿ ಅವರಿಗೆ, ಪುರಸಭೆ ಅಧ್ಯಕ್ಷರಾಗಿರುವಂಥ ಮಹಬೂಬ್ ಗೊಳಸಂಗಿ ಅವರಿಗೆ, ಅದೇ ಬೆಳಗಲ್ ಸರ್ಗೆ ಇಲ್ಲಿ.
ಜೋಗುಳ ಪದ ಇರ್ಬೋದು, ಅಥವಾ ಒಂದು ಸ್ತ್ರೀಯರು ದೊಡ್ಡವರಾದಾಗ ಹಾಡುವಂಥ ಸೋಬಾನ ಪದಗಳಿರ್ಬೋದು. ಅದೇ ರೀತಿ ಪ್ರತಿಯೊಂದೂ ನಾವು ಜಾನಪದ ಅಥವಾ ಇದೇ ರಂಗದಾಗ ಇರುವುದಿಲ್ಲ ಅಂತ ಅನ್ನಂಗಿಲ್ಲ. ಎಲ್ಲ ಪ್ರತಿಯೊಂದು ಕಲೆಯದಾಗಿರ್ತದೆ, ಸಾಹಿತ್ಯದಾಗಿರ್ತದೆ, ಗೀತೆದಾಗಿರ್ತದೆ, ನಮ್ಮ ದೈನಂದಿನ ಚಟುವಟಿಕೆದಾಗಿರ್ತದೆ. ಅಂದ್ರೆ ಮುಂಬರುವ ಪೀಳಿಗೆಗಳಿಗೆ ನಾವು ನಮ್ಮ ಸಂಸ್ಕೃತಿ, ನಮ್ಮ ಈ ಹಿಂದಿನ ನಡೆಯುವಂಥ ಎಲ್ಲ ಜ ನಮ್ಮ ಆಗಿನ ಕಾಲಘಟ್ಟದಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳನ್ನು ಮುಂದಿನ ಜ ಇದಕ್ಕೆ ಏನೋ ಕಾಲಘಟ್ಟಕ್ಕೆ, ಮುಂದಿನ ಜ ಸಮುದಾಯಕ್ಕೆ ನಾವು ಹೇಳಿಕೊಳ್ಳುವುದಂದ್ರೆ ನಮ್ಮ ಜಾನಪದ ರೂಪದಲ್ಲೇ ಹೇಳಬೇಕಾಗ್ತದೆ. ಇದಕ್ಕೆ ಮೊದಲೇ ಆದಿ ಕಾಲದಲ್ಲಿ ಎಲ್ಲಿ ಏನೋ ಒಂದು ಅಕ್ಷರ ರೂಪದಲ್ಲಿ ಎಲ್ಲಿ ಇದನ್ನ ರೆಕಾರ್ಡ್ ಮಾಡಿ ಇಡುವಂಥ ಸ ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಇದು ಒಬ್ಬರ ಬಾಯಿನಿಂದ ಒಬ್ಬರಿಂದ ಹರಡುವಂಥ ಒಂದು ಇದು. ಉದಾಹರಣೆಗಾಗಿ ಇವತ್ತು ನಾವು ಗೊಂದಲಗೆರೆ ಇದು ಇರ್ಬೋದು, ಆನಂತರ ಇವರು ಯಾರು ನಮ್ಮ ಡೊಳ್ಳಿನ ಪದಗಳು ಇರ್ಬೋದು, ಆನಂತರ ನಮ್ಮ ಇವರು ದುರುಮರಪು ಇದು ಇರ್ಬೋದು. ಹೀಗೆ ಹಲವಾರು ಜಾನಪದ ಇದ್ರಲ್ಲಿ ಬಹಳಷ್ಟು ಬರ್ತಾವೆ. ಬಯಲಾಟಗಳಿರ್ಬೋದು, ಯಕ್ಷಗಾನ ಇರ್ಬೋದು, ನಾಟಕಗಳಿರ್ಬೋದು, ಟಿ ವಿ ಮಾಧ್ಯಮ ಇರ್ಬೋದು, ಆನಂತರ ಇವತ್ತು ಜಾನಪದ ಹಾಡುಗಳನ್ನು ಹಾಡೋದು ಇರ್ಬೋದು. ಇವೆಲ್ಲವೂ ನಮ್ಮ ಸಂಸ್ಕೃತಿಯನ್ನ, ನಮ್ಮ ವೈಯಕ್ತಿಕ ಬದುಕನ್ನ, ನಮ್ಮ ದೈನಂದಿನ ಚಟುವಟಿಕೆಗಳನ್ನ, ನಾವು ಬದುಕುವ ರೀತಿಯನ್ನ, ನಮ್ಮದೇ ಆದಂಥ ಸಮಾಜದ ಚೌಕಟ್ಟುಗಳನ್ನ ಮುಂದಿನ ಪೀಳಿಗೆಗಳಿಗೆ ಬಿಂಬಿಸುವಂಥ ರೀತಿ ಇರ್ತದೆ. ಇದನ್ನ ನಾವು ಇದನ್ನ ಯುವ ಪೀಳಿಗೆಗಳು ನಾವು ಎಲ್ಲಾನು ಇದನ್ನ ಮನದಟ್ಟಾಗಿ ಕಲಿಬೇಕು. ನಮ್ಮ ಹಿರಿಯರಾಗಲಿ ಅಥವಾ ಇದು ಜವಾಬ್ದಾರಿತವಾದಂಥ ಪ್ರತಿಯೊಬ್ಬರು ನಾಗರಿಕರು ಸಹ ಒಂದು ಜನಪದದ ಸಾಹಿತ್ಯದ ಮೂಲಕ ಒಂದು ವ್ಯವಸ್ಥಿತವಾದಂಥ ಒಂದು ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕಾಗ್ತದೆ.
ಈ ಜನಪದವನ್ನ ಪ್ರತಿಯೊಬ್ಬನ ಮನೆಗೆ ಪ್ರತಿಯೊಬ್ಬನ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸದೊಳಗೆ ನಾವು ಬಹಳಷ್ಟು ಹಿಂದಿದ್ದೀವಿ ಅಂತ ಹೇಳಿ. ಯಾಕೆ ಹಿಂದೆ ಬಿದ್ದೀವಿ ಅಂತ ಕೇಳಿದ್ರೆ, ನಾವು ಯಾವಾಗ ಈ ದೇಶವನ್ನ ಸ್ವತಂತ್ರಗೊಳಿಸಿದೀವಿ, ಸ್ವತಂತ್ರ ಭಾರತದೊಳಗೆ ಏನು ನಾವು ಶಿಕ್ಷಣ ನೀತಿಯನ್ನ ರೂಪಿಸುವಂತ ಸಂದರ್ಭದೊಳಗೆ ಅವತ್ತು ನಮ್ಮ ಮಧ್ಯೆ ಇರ್ತಕ್ಕಂಥ ನಿಜವಾದ ಧರ್ಮವೇ ಅಂತ ಕರೆಸ್ಕೊಂಡಿರ್ತಕ್ಕಂಥ ಜನಪದದ ಮೂಲ ಸತ್ವವನ್ನ ನಾವು ಅಲ್ಲಿ ಕೈಬಿಟ್ಟ ಕಾರಣಕ್ಕೆ ಇವತ್ತು ಇಂಥ ಅಧೋಗತಿಯ ಸಮಾಜದನ್ನ ನಾವು ಕಾಣ್ತಾ ಇದ್ದೀವಿ ಅಂತ ಹೇಳಿ. ಯಾರೋ ಬಿಟ್ಟು ಹೋಗಿರ್ತಕ್ಕಂಥ ಆ ಸಂಸ್ಕೃತಿಯ ಶ್ರೇಷ್ಠ ಅಂತಕ್ಕಂಥ ಭಾವವನ್ನ ನಾವು ಅಪ್ಕೊಂಡು ಒಪ್ಕೊಂಡಿದ್ದಕ್ಕೆ ಬಹುತೇಕ ಇವತ್ತು ನಮ್ಮ ಜನಪದ ಎಲ್ಲದರಿ ಎಲ್ಲದ ಒಳಗೆ ನಾವಿದ್ದೀವಿ ಅಂತ ಹೇಳಿ ಇಷ್ಟು ಜನ ನಾವಿದ್ದೀವಿ. ನಿಮಗೆ ಒಬ್ಬರಿಗೆ ಯಾರಾದ್ರೂ ನಿಜವಾದ ಜನಪದ ಏನು ಅಂತ ಕೇಳಿದ್ರೆ ಅದಕ್ಕೆ ತಕ್ಕದಾಗ್ತಕ್ಕಂಥ ಉತ್ತರವನ್ನ ಕೊಡ್ತಕ್ಕಂಥ ನಮ್ಮೊಳಗೆ ಸಾಮರ್ಥ್ಯ ಇದ್ರೆ ಇವತ್ತಿಗೂ ಸಮಾಜದಲ್ಲಿ ಜನಪದ ಇದೆ ಅಂತ ನಾವು ಅರ್ಥೈಸ್ಕೋಬಹುದು ಅಂತಕ್ಕಂಥದ್ದು ನನ್ನ ವಾದ. ಅದ್ಭುತ ಶಕ್ತಿ ಅಂತ ಗೊತ್ತಲ್ರಿ, ಆಗಲೇ ಹೇಳ್ತಾ ಇದ್ರಲ್ಲ, ಹುಟ್ಟಿನಿಂದ ಸಾಯುವವರೆಗೆ, ಹುಟ್ಟಿನಿಂದ ಸಾಯುವವರೆಗೆ ಎಲ್ಲೆಲ್ಲಿ ನಾವು ತಪ್ಪು ಹೆಜ್ಜೆ ಇಡ್ತೀವಿ ಅಲ್ಲಿ ಎಚ್ಚರಿಸ್ತಾ ಇರ್ತಕ್ಕಂಥದ್ದು. ನೋಡ್ರಿ, ಎಷ್ಟು ಅದ್ಭುತ ಕೆಲಸ ಮಾಡ್ತದೆ ಜನಪದ ಅಂದ್ರ. ಜನಪದ ಏನ್ ಮಾಡ್ತತೆ? ಹೋಗೋರ್ ಹೋಗ್ಲಿ ಬಿಡ್ರಿ ಗುರುಗಳೇ. ಬ್ರಹ್ಮ ಮೊದಲ ಅನ್ನ ಬ್ರಹ್ಮ, ಆಮೇಲೆ ವಿದ್ಯಾ ಬ್ರಹ್ಮ. ಹಸಿದವನ ಮುಂದೆ ಏನು ಉಪದೇಶ ಮಾಡಿದ್ರು ಅದು ಕೆಲಸಕ್ಕ.
ನಮ್ಮ ಜೀವನ ಮಟ್ಟವನ್ನ ಹೇಗೆ ಸುಧಾರಿಸಬೇಕು ಅನ್ನೋದನ್ನ ಬಸವಾದಿ ಶರಣರು ಅದನ್ನ ನಮ್ಗೆ ಕಲಿಸ್ಕೊಟ್ರು. ಭಾವಗೀತೆಗಳನ್ನ ಹಾಡ್ತೀರಿ, ಜನ ಪ್ರತಿಯೊಂದು ಗೀತೆಗಳನ್ನು ಹಾಡ್ತೀರಿ. ಆದ್ರ ಎಲ್ಲೋ ಒಂದ್ ಕಡೆ ನಮ್ಮ ಜನಪದ ಸಾಹಿತ್ಯ ನಶಿಸಿ ಹೋಗ್ತಾ ಇದೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅದೊಂದು ಯಾಕೆ ಹೇಳ್ತಾ ಇಲ್ಲ, ದೊಡ್ಡ ಮಟ್ಟದಲ್ಲಿ ಯಾಕೆ ಬೆಳೀತಾ ಇಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಾನು ಜನಪದ ಸಾಹಿತ್ಯ ಜನರಿಂದ ಬೆಳೆದಂತ ಒಂದು ಸಾಹಿತ್ಯ ಅದು. ಯಾಕಂದ್ರ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ತಾಯಂದ್ರ ಹಾಡ್ತಿದ್ರು, ಕುಟ್ತಾ ಹಾಡ್ತಿದ್ರು, ಬೀಸ್ತಾ ಹಾಡ್ತಿದ್ರು, ಏನೇನ್ ಮಾಡ್ತಿದ್ರು ಎಲ್ಲವನ್ನು ಹಾಡ್ತಾ ಹಾಡ್ತಾನೆ ಮಾಡ್ತಿದ್ರು ಅವ್ರು. ಯಾರು ಕಲ್ಸಿದ ಪದಗಳಲ್ಲ ಅವು, ತಾಯಂದ್ರು ತಾವೇ ಕಲ್ತು ನೋಡ್ರಿ. ಅಂತ ತಾಯಂದ್ರ ಏನಾರು ಹಾಡುವಂತ ತಾಯಂದ್ರು, ಅದರ ಒಂದು ಉತ್ಸಾಹ ಇರುವಂತ ತಾಯಂದ್ರ ನಮ್ಮ ಮುಂದೆ ಬಂದು ನಿಲ್ಸಿದ್ರೆ ಇಲ್ಲಿದ್ದವ್ರ ಮೇಲೆ ಒಂದು ಪದ ಹಾಡ್ತಾರ ಅವ್ರು. ಜನಪದ ಅಂದ್ರೆ ಅದು, ನಿಮ್ಮ ಮೇಲೆ ಒಂದು ಪದ ಹಾಡ್ತಾರ ಅವ್ರು. ಜನಪದ ಅಂದ್ರೆ ಅದು ಎಷ್ಟು ಸುಂದರವಾಗಿತ್ರಿ ಹೆಣ್ಮಕ್ಳು.